ಯಾರು ಇವತ್ತು Narendra Modi ಅನ್ನೋ ದೇಶ ಕಾಯ್ತಾನೆ ಅಂತಾರಲ್ಲ, ಈ ನಾಲ್ಕು ವರ್ಷ ಕಾದ ಕಾದಿರೋದು ಆ ಪಾಪ ಆ ಬುದ್ಧಿವಂತರು ಅಂತ ಹೇಳ್ಕತ್ತವೆ.
ಮೋದಿಯನ್ನ ಬೈದಿದ್ದ ಕುಮಾರಣ್ಣ ಈಗ ಮೋದಿ ಪೂಜೆಗೆ ಮುಂದಾಗಿದ್ದಾರೆ. ಕುಮಾರಣ್ಣ, ನಿಮ್ಮ ನಿಲುವು ಯಾರ ಪರ? ರೈತರೋ ಮೋದಿಯೋ? ರೈತರ ಸಮಸ್ಯೆಗಳ ಬಗ್ಗೆ ತಮ್ಮ ಭಾಷಣಗಳಲ್ಲಿ ಆಕ್ರೋಶ ಭರಿತರಾಗಿ ಮಾತನಾಡಿದ ಇತಿಹಾಸ ಇದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ರಾಜಕೀಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಒಂದು ವಿಶೇಷ ಸ್ಥಾನವನ್ನು ಹೊಂದಿದ್ದಾರೆ. ಜನತಾದಳ ಪಕ್ಷದ ಪ್ರಮುಖ ನಾಯಕರಾಗಿರುವಂತಹ ಇವರು ರೈತರ ಸಮಸ್ಯೆಗಳ ಬಗ್ಗೆ ತಮ್ಮ ಭಾಷಣದಲ್ಲಿ ಆಕ್ರೋಶ ಭರಿತರಾಗಿ ಮಾತನಾಡಿದಂತಹ ಇತಿಹಾಸ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವೈರಲ್ ಆಗಿರುವಂತಹ ಒಂದು ವಿಡಿಯೋ ಅವರ ಹಿಂದಿನ ಹೇಳಿಕೆಗಳನ್ನ ಮತ್ತು ಈಗ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು ಮತ್ತು ರೈತರ ಕುರಿತ ಅವರ ನಿಲುವುಗಳ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಸೊ ಕುಮಾರಣ್ಣ ಮಾತಾಡಿರುವಂತಹ ಒಂದು ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ
ಹಳ್ಳಿ ಜನ ಯಾರು Narendra Modi ಹೆಸರು ಹೇಳೋದಿಲ್ಲ. ಯಾರು ಯಾರು ಇವತ್ತು Narendra Modi ಅನ್ನೋ ದೇಶ ಕಾಯ್ತಾನೆ ಅಂತಾರಲ್ಲ, ಈ ನಾಲ್ಕು ವರ್ಷ ಕಾದ ಕಾದಿರೋದು ಆ ಪಾಪ ಆ ಬುದ್ಧಿವಂತರು ಅಂತ ಹೇಳ್ಕತ್ತವೆ. ಆ ಮಕ್ಕಳಿಗೆ ತಿಳುವಳಿಕೆ ಇಲ್ಲ. ಆ ಟಿವಿಗಳಲ್ಲಿ ಬರೋದನ್ನ ನೋಡಿ Narendra Modi ಏನೋ ದೊಡ್ಡ ಅಕ್ಕಪಕ್ಕದ ದೇಶಗಳನ್ನ ಎದುರಿಸಿ ನಡಗಿಸ್ಬಿಡ್ತಾನೆ ಅಂತ ಹೇಳ್ತಾರೆ. ಯಾರನ್ನ ಯಾರು ನಡಗಿಸ್ತಾರೋ ಗೊತ್ತಿಲ್ಲ ನನಗೆ. ಆದ್ರೆ ಇವತ್ತು ನನ್ನ ನಾಡಿನ ನನ್ನ ರೈತ ಬಂಧುಗಳಿಗೆ ಮನವಿ ಮಾಡ್ತೇನೆ. ಆ ಪಕ್ಕದ ತಮಿಳುನಾಡಿನ ರೈತರು ಎರಡ್ ಮೂರ್ ತಿಂಗಳು ದೆಹಲಿಯ ಜಂತರ್ ಮಂತರ್ ಮುಂದೆ ಕೂತ್ಕೊಂಡ್ರು, ಬರೇ ಬೆತ್ತಲೆ ಕೂತ್ಕೊಂಡ್ರು. ಅಲ್ಲಿ ಹೋಗಿ ರೈತರನ್ನು ಉಳಿಸು ಅಂತ ಹೇಳಿ ನರೇಂದ್ರ ಮೋದಿಗೆ ಒಂದೇ ಒಂದು ದಿನ ರೈತರ ಬಗ್ಗೆ ಚಿಂತನೆ ಮಾಡಲಿಲ್ಲ Narendra Modi. ಈಗ ಚುನಾವಣೆಗೆ ಬಂತು, ಈಗ ಎರಡು ತಿಂಗಳ ಹಿಂದೆ ಒಂದು ಘೋಷಣೆ ಮಾಡ್ಬಿಟ್ರು, ಎಲ್ಲಾ ರೈತರಿಗೆ ಆರ್ ಸಾವಿರ ರೂಪಾಯಿ ಕೊಡ್ತೀನಿ.
ಕುಮಾರಸ್ವಾಮಿ ಅವರು ಮಾತನಾಡಿರುವಂತಹ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇನ್ನು ದಿಲ್ಲಿಯಲ್ಲಿ ಹಲವು ದಿನಗಳಿಂದ ರೈತರ ಪ್ರತಿಭಟನೆ ನಡೆದಿದ್ದು ಗೊತ್ತಿರೋ ವಿಚಾರ. ಇದು ರೈತರ ಹೋರಾಟ ಟೂ ಪಾಯಿಂಟ್ ಓ ಪರ್ವ ಅನ್ನೋದು ಹಲವರ ವ್ಯಾಖ್ಯಾನ ಕೂಡ ಹೌದು. ಇದಕ್ಕೂ ಮೊದಲಿನ ಆಂದೋಲನದಲ್ಲಿ ರೈತ ಹೋರಾಟಗಾರರು ಮೂರು ಕೃಷಿ ಕಾನೂನುಗಳನ್ನು ಹಿಂಪಡಿಬೇಕು ಅಂತ ಪಟ್ಟು ಹಿಡಿದಿದ್ರು. ಸೊ ಸರ್ಕಾರ ಇವರ ಹೋರಾಟಕ್ಕೆ ಮಣಿದು ವಿವಾದಿತ ಕಾನೂನುಗಳನ್ನು ವಾಪಸ್ ಪಡೆದಿದ್ದು ಎಲ್ರಿಗೂ ಗೊತ್ತಿದೆ. ಸೊ ನಂತರದಲ್ಲಿ ರೈತ ಹೋರಾಟಗಾರರ ಸಂಪೂರ್ಣ ಗಮನ ಕನಿಷ್ಠ ಬೆಂಬಲ ಬೆಲೆ ಎಂಎಸ್ಪಿ ಮೇಲೆ ಇತ್ತು. ಸೊ ದಿಲ್ಲಿಯ ರೈತರ ಹೋರಾಟಕ್ಕೆ ದಕ್ಷಿಣ ಭಾರತದ ರೈತರು ಸಹ ಸಾಥ್ ಕೊಟ್ಟಿದ್ರು. ಕರ್ನಾಟಕ, ತಮಿಳುನಾಡಿನಿಂದ ದಿಲ್ಲಿಯತ್ತ ಹೊರಟಿದ್ದ ನೂರಾರು ರೈತರನ್ನ ಭೂಪಾಲ್ ನಿಲ್ದಾಣದಲ್ಲಿ ಬಂಧಿಸಲಾಯಿತು. ಅಷ್ಟೇ ಅಲ್ಲ, ಇದೇ ಸಮಯದಲ್ಲಿ ತಮಿಳುನಾಡಿನ ತಂಜಾವೂರು ರೈಲು ನಿಲ್ದಾಣದಲ್ಲೂ ನೂರಕ್ಕೂ ಹೆಚ್ಚು ರೈತರನ್ನ ಬಂಧಿಸಲಾಗಿತ್ತು. ಸೊ ಪೊಲೀಸರ ಕ್ರಮಕ್ಕೆ ಈ ರೈತರು ಕೋಪಗೊಂಡಿದ್ದಲ್ಲದೆ ತಂಜಾವೂರಿನಲ್ಲಿ ರೈಲು ತಡೆಗೂ ಯತ್ನಿಸಿದ್ರು. ಸೊ ಇನ್ನೊಂದ್ ಕಡೆ ಬೀದಿಗಿಳಿದು ಹೋರಾಡೋ ರೈತರನ್ನ ರೈತರೇ ಅಲ್ಲ ಅಂತ ಬಿಂಬಿಸಿ ಜನರನ್ನೇ ರೈತರ ವಿರುದ್ಧ ಎತ್ಕಟ್ಟುವಲ್ಲೂ BJP ಬಹುತೇಕ ಸಫಲರಾಗಿತ್ತು. ಸೊ ರೈತರನ್ನೇ ಭಯೋತ್ಪಾದಕರು ಅಂತ ಬಿಂಬಿಸುವ ಕೀಳು ಸ್ಥಿತಿಗೆ ಕೇಂದ್ರ ಸರ್ಕಾರ ಇಳಿದಿತ್ತು. ಹಾಗಾದ್ರೆ ರೈತರು ಯಾಕೆ ಎಂಎಸ್ಪಿ ಜಾರಿ ಮಾಡಿ ಅಂತ ಹೋರಾಟ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ, ಪ್ರಧಾನಿ Narendra Modi ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ರೈತರ ಆದಾಯವನ್ನ ದ್ವಿಗುಣ ಮಾಡ್ತೇವೆ, ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಕೃಷಿ ಉತ್ಪನ್ನಗಳಿಗೆ C two plus fifty percent ಸೂತ್ರದಲ್ಲಿ ಎಂಎಸ್ಪಿ ಜಾರಿ ಮಾಡ್ತೇವೆ ಅಂತ ರೈತರಿಗೆ ಭರವಸೆ ಕೊಟ್ಟಿದ್ರು. ಆದ್ರೆ ಇವರು ಅಧಿಕಾರಕ್ಕೆ ಬಂದು ಹನ್ನೊಂದು ವರ್ಷಗಳು ಕಳೆದಿದೆ, ಈವರೆಗೂ ಎಂಎಸ್ಪಿ ಜಾರಿಯಾಗಿಲ್ಲ. ಇದೇ ಎಂಎಸ್ಪಿಗಾಗಿ ರೈತರು, ಅದರಲ್ಲೂ ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶದ ರೈತರು ವರ್ಷಾನ್ಗಟ್ಲೆ ದಿಲ್ಲಿ ಗಡಿಯಲ್ಲಿ ಹೋರಾಟ ನಡೆಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರೈತರಿಗಾಗಿ ಯೋಜನೆಗಳನ್ನ ಜಾರಿಗೆ ತರ್ತೇವೆ ಅಂತ ಭರವಸೆ ನೀಡಿದಂತ ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೋರಾಟ ನಿರತ ರೈತರ ಮೇಲೆ ದಾಳಿ ನಡೆಸಿತ್ತು. ಇನ್ನು ಸರ್ಕಾರದ ದಮನದಿಂದ ಏಳ್ನೂರ ಐವತ್ತಕ್ಕೂ ಹೆಚ್ಚು ರೈತರು ಹೋರಾಟದ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಅಷ್ಟೇ ಅಲ್ಲ, ಕಳೆದ ಹತ್ತು ವರ್ಷಗಳಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೊ ಎಂಎಸ್ಪಿ ವಿಚಾರದಲ್ಲಿ ಮೋದಿ ಸರ್ಕಾರ ರೈತರಿಗೆ ನಂಬಿಕೆ ದ್ರೋಹ ಮಾಡಿದೆ. ಎಂಎಸ್ಪಿ ನೀಡೋಕೆ ಸಾಧ್ಯ ಇಲ್ಲ ಅಂತ ರೈತರ ಮುಖಕ್ಕೆ ಹೊಡೆದಂಗೆ ಹೇಳಿದೆ. ಈ ಬಗ್ಗೆ ವಾದಿಸಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಅನ್ನು ಸಲ್ಲಿಸಲಾಗಿದೆ. ಅಷ್ಟೆಲ್ಲ ಸ್ವಾಮಿನಾಥನ್ ಆಯೋಗದ ವರದಿಯಂತೆ C two plus fifty percent ಆಧಾರದಲ್ಲಿ ಎಂಎಸ್ಪಿ ನೀಡಲಾಗೋದಿಲ್ಲ, ಬದಲಾಗಿ ಎ ಟು ಎಫ್ ಎಲ್ ಆಧಾರದಲ್ಲಿ ಎಂಎಸ್ಪಿ ನೀಡ್ತೇವೆ ಅಂತ ಹೇಳಿತ್ತು. ಆದರೆ ಅದನ್ನ ಜಾರಿಗೆ ತರದೆ ರೈತರು ಕಂಗಾಲಾಗುವಂತೆ ಮಾಡಿದೆ. ಸೊ ಸದ್ಯ ಹೆಚ್ಚುತ್ತಾ ಇರುವಂತಹ ಹಣದುಬ್ಬರದ ನಡುವೆ ಕೃಷಿ ಉತ್ಪನ್ನಗಳ ಬೆಲೆ ಕುಸಿತಾ ಇದೆ, ರೈತರು ಕಂಗಾಲಾಗ್ತಿದ್ದಾರೆ. ಇದು ರೈತರ ಹೋರಾಟಕ್ಕೆ ಮೂಲ ಕಾರಣ. ಈಗ ಕುಮಾರಸ್ವಾಮಿ ಅವರ ಹೇಳಿಕೆ ನೋಡೋದಾದ್ರೆ, ಆಗ ಕುಮಾರಸ್ವಾಮಿ ಅವರು ರೈತರ ಪರ ನಿಲುವನ್ನ ಎತ್ತಿ ಹಿಡಿದಿದ್ರು. ಆದ್ರೆ ಈಗ ಅವರು ಮೋದಿಯವರ ಕ್ಯಾಬಿನೆಟ್ನಲ್ಲಿ ಸಚಿವರಾಗಿರೋದ್ರಿಂದ ಈ ಮಾತುಗಳು ಮತ್ತೆ ಚರ್ಚೆಗೆ ಕಾರಣ. ಸೊ ರೈತರು ಜಂತರ್ ಮಂತರ್ನಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆದರೆ ಮೋದಿ ಸರ್ಕಾರ ರೈತರಿಗೆ ಪ್ರತಿಕ್ರಿಯಿಸಿಲ್ಲ. ಕುಮಾರಸ್ವಾಮಿ ಅವರು ಈ ಹೋರಾಟದ ಸಂದರ್ಭದಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಿದ್ರು. ಆದ್ರೆ ಈಗ ಅವರು ಕೇಂದ್ರ ಸರ್ಕಾರದ ಭಾಗ ಆಗಿರೋದ್ರಿಂದ ಅವರ ಈ ಹಿಂದಿನ ನಿಲುವು ರಾಜಕೀಯ ಲಾಭಕ್ಕಾಗಿ ಆಗಿತ್ತಾ ಅನ್ನೋ ಪ್ರಶ್ನೆಯನ್ನ ಎತ್ತತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಕುಮಾರಸ್ವಾಮಿ ಅವರು ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಕೇಂದ್ರ ಸಚಿವರಾಗಿ ನೇಮಕಗೊಳ್ತಾರೆ. ಇದು ಅವರ ರಾಜಕೀಯ ಜೀವನದಲ್ಲಿ ಒಂದು ಪ್ರಮುಖ ತಿರುವು. ಆದ್ರೆ ಈ ಸ್ಥಾನ ಅವರಿಗೆ ರೈತರ ಸಮಸ್ಯೆಗಳನ್ನು ಎತ್ತಿಹಿಡಿಯೋಕೆ ಒಂದು ಅವಕಾಶನ ಅಥವಾ ಅವರ ಈ ಹಿಂದಿನ ಟೀಕೆಗಳನ್ನ ಮರೆಮಾಚೋಕೆ ಒಂದು ರಾಜಕೀಯ ಒಡಂಬಡಿಕೆನ ಅನ್ನೋದು ಚರ್ಚೆಯ ವಿಷಯ. ಸೊ ಕೇಂದ್ರ ಸರ್ಕಾರದ ಸಚಿವರಾಗಿರುವಂತಹ ಇವರು ಎಂಎಸ್ಪಿ ಜಾರಿಗೆ ಕಾನೂನು ಖಾತರಿ ನೀಡುವಂತೆ ಮೋದಿಯವರನ್ನ ಕೇಳುವ ಧೈರ್ಯವನ್ನ ತೋರಿಸ್ತಾರಾ ಅನ್ನೋದು ಪ್ರಶ್ನೆ. ಎಂಎಸ್ಪಿ ಜಾರಿ ಮಾಡಿ, ನಾನು ರೈತರನ್ನ ಪ್ರತಿನಿಧಿಸುವವನು, ನಾನು ರೈತರಿಗೆ ಮಾತು ಕೊಟ್ಟಿದ್ದೀನಿ, ರೈತ ಸಮುದಾಯವನ್ನ ಉಳಿಸ್ಬೇಕು, ಹಾಗಾಗಿ ಎಂಎಸ್ಪಿ ಜಾರಿ ಮಾಡಿ ಅಂತ ಬಿಗಿ ಪಟ್ಟು ಹಿಡಿತಾರಾ? ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.